ಹಾಯ್, ನಮಸ್ತೆ, welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ತೀನಿ. ಇವತ್ತು ಬೆಳಗ್ಗಿನ ತಿಂಡಿಗೆ ಹಾಗಲಕಾಯಿ ಪಲ್ಯ ಮತ್ತು ರಾಗಿ ರೊಟ್ಟಿ ಎಲ್ಲದನ್ನು ಕೂಡ ಅಮ್ಮ ಮಾಡ್ತಾಯಿದ್ರು. ಹಾಗಲಕಾಯಿ ಪಲ್ಯ ಅವರಿಗೆ ಸಪ್ರೇಟಾಗಿ ಮಾಡ್ಕೊಂಡಿದ್ರು, ನಮಗೆ ತರಕಾರಿ ಪಲ್ಯನ ಮಾಡಿದ್ರು. ನನಗೆ ಕೂಡ ಹಾಗಲಕಾಯಿ ಪಲ್ಯ ತುಂಬಾ ಇಷ್ಟ, ಬಟ್ ಈ ಟೈಮಲ್ಲಿ ತಿನ್ಬೋದೋ ಹೇಗೋ ಅಂತ ಹೇಳಿ ಅದನ್ನು ತಿಂತಾ ಇಲ್ಲ ಅಷ್ಟೇ, ಸ್ವಲ್ಪ ಪ್ರಮಾಣದಲ್ಲಿ ತಿಂತಾಯಿದ್ದೀನಿ. ಫಸ್ಟು ಹಾಗಲಕಾಯನ್ನು ಈ ರೀತಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಒಂದು ಪಾತ್ರೆಯಲ್ಲಿ ಸಪ್ರೇಟಾಗಿ ಬೇಯಿಸ್ಕೊಳ್ತೀವಿ ನಾವು, ಆ ಕಹಿ ಅಂಶ ಎಲ್ಲ ಹೋಗಲಿ ಅನ್ನೋ ಕಾರಣಕ್ಕೆ. ಹಾಗೆ ಯಾವುದೇ ಕಾರಣಕ್ಕೂ ಇದಕ್ಕೆ ಯಾವುದೇ ಮುಚ್ಚಳನ ಮುಚ್ಚಿ ಬೇಯಿಸ್ಕೊಳ್ಳೋದಿಲ್ಲ, ಈ ರೀತಿ ಓಪನ್ ಆಗಿಯೇ ಬೇಯಿಸ್ಕೊಳ್ತೀವಿ. ಕೆಲವೊಬ್ಬರು ಒಂದೊಂದು ಥರ ಮಾಡ್ತಾರೆ, ಕೆಲವೊಬ್ಬರು ಕುಕ್ಕರ್ನಲ್ಲಿನೇ ಮಾಡ್ತೀವಿ ಅಂತ ಹೇಳ್ತಾರೆ. ಬಟ್ ಅದು ಯಾವ ಥರ ಇರುತ್ತೆ ಟೇಸ್ಟು ಅಂತ ನನಗೆ ಗೊತ್ತಿಲ್ಲ, ನಾವು ಯಾವತ್ತೂ ಕೂಡ ಆ ಥರ ಟ್ರೈ ಮಾಡಿಲ್ಲ. ಇಲ್ಲಿ ಅಮ್ಮನೇ ಎಲ್ಲ ಕೆಲಸನೂ ಮಾಡ್ತಾಯಿರ್ತಾರೆ. ನಾನು ಏನೇ ಮಾಡ್ತೀನಿ ಅಂತ ಅಂದರೂ ಕೂಡ ಅವರು ಮಾಡೋದಕ್ಕೆ ಬಿಡೋದೇ ಇಲ್ಲ. ಏನಾದರೂ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತೀನಿ ಅಂದರೆ ಕೂಡ, ಏ ಬೇಡ, ಮಲ್ಕೋ ನೀನು, ರೆಸ್ಟ್ ಮಾಡು, ಇನ್ನೇನು ಸ್ವಲ್ಪ ದಿನ ನಿಮ್ಮ ಮನೆಗೆ ನೀವು ಹೋದ್ಮೇಲೆ ನೀನೇನೇ ಎಲ್ಲದನ್ನು ಮಾಡ್ಕೊಳ್ಬೇಕಾಗುತ್ತೆ, ಇಲ್ಲಿರೋ ಅಷ್ಟು ದಿನ ಆರಾಮಾಗಿ ಮಲ್ಕೋ ಅಂತ ಹೇಳ್ತಾರೆ. ಎಲ್ಲ ಅಮ್ಮಂದಿರು ಕೂಡ ಅಷ್ಟೇ, ಹಾಗೆಯೇ ನಮ್ಮಮ್ಮನೂ ಕೂಡ. ಇಲ್ಲಿ ನಮಗೆ ಅಂತ ಹೇಳಿ ನೋಡಿ ತರಕಾರಿ ಪಲ್ಯನ ಮಾಡಿದರು. ಅದು ಸ್ವಲ್ಪ ನೀರು ನೀರಾಗಿತ್ತು, ಅದಕ್ಕೋಸ್ಕರ ನಂಗೆ ಈ ಥರ ಎಲ್ಲ ತುಂಬ ನೀರು ನೀರಾಗಿದ್ದರೆ ಇಷ್ಟ ಆಗಲ್ಲ. ಸೊ ಅದಕ್ಕೆ ಅಂತ ಹೇಳಿ ಮತ್ತೆ ಇನ್ನೊಂದು ಸಲ ಸ್ವಲ್ಪ ಕುದಿಸೋ, ನೀರೆಲ್ಲ ಕಡಿಮೆ ಆಗಲಿ ಅಂತ ಹೇಳಿದೆ. ಮತ್ತು ಅದನ್ನು ಕುದಿಸೋದಕ್ಕಿಟ್ಟರು. ಇಲ್ಲಿ ನನ್ನ ಮಗ ಅಂತೂ ಬಂದು ಏನೇನೋ ಹೇಳ್ತಾ ಇದ್ದ, ಕಣ್ಣೆಲ್ಲ ಹಿಂಗೆ ಮಾಡೋದು, ಕಣ್ಣು ಹೊಡಿತೀನಿ ನೋಡಿ ಅನ್ನೋದು. ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡಿದ್ದಾನೆ ಅಂತ ಹೇಳಿ. ಏನಾರ ಕೆಲಸ ಮಾಡ್ತಾ ಇರಲಿ ಅಡುಗೆ ಮನೆಯಲ್ಲಿ ಅವನು ಇರಲೇಬೇಕು, ಆಚೆ ಹೋಗೋದೇ ಇಲ್ಲ. ಯಾರಾದರೂ ಒಬ್ಬರು ಆಚೆ ಕರ್ಕೊಂಡು ಹೋದರೆ ಮಾತ್ರ ಹೋಗ್ತಾನೆ. ಖುಷಿ ಇದ್ದರೆ ಕೂಡ ಅಷ್ಟೇ, ಖುಷಿನ ಮಲಗಿಸ್ಕೊಂಡು ಆಟ ಆಡಿಸ್ತಿದ್ರು ಅಷ್ಟೇ, ಅವನು ಅಲ್ಲಿರಲೇಬೇಕು. ಬೇರೆ ಇನ್ನೇನೇ ಟಿವಿ ಹಾಕಿದ್ರು ಅಷ್ಟೇ, ಏನು ಏನು ಬೇರೆ ಏನೇ ಒಂದು ಡೈವರ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರು ಕೂಡ ಅವ್ನು ಹೋಗೋದೇ ಇಲ್ಲ. ಮೊಬೈಲ್ ಕೊಟ್ಟರೆ ಕೂಡ ಅಷ್ಟೇ, ಮೊಬೈಲ್ ಹುಚ್ಚು ಅಷ್ಟೊಂದೇನಿಲ್ಲ ನನ್ನ ಮಗನಿಗೆ. ವೀಡಿಯೋಸ್ ಏನಾದರೂ ಹಾಕ್ಕೊಡ್ತೀನಿ ರೈಮ್ಸು ಅಂತ ಹೇಳಿದ್ರು ಅವ್ನಿಗೆ ಆ ಟೈಮ್ನಲ್ಲಿ ಹೋಗೋದಿಲ್ಲ, ತುಂಬ ಹಠ ಮಾಡ್ತಾ ಇರ್ತಾನೆ. ಇಲ್ಲಿ ಇದು ಹಾಗಲಕಾಯಿ ಬೇಯಿಸಿಟ್ಕೊಂಡಿದ್ವಲ್ಲ ಸಪ್ರೇಟಾಗಿ, ಅದಕ್ಕೆ ಈಗ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆ ಕಡಲೆಬೇಳೆ. ಕಡಲೆಬೇಳೆ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಚೆನ್ನಾಗಿರುತ್ತೆ. ಕರಿಬೇವಿನ ಸೊಪ್ಪು, ನೀವು ಹಸಿರು ಮೆಣಸಿನ್ಕಾಯಿ ಬೇಕಂದರೆ ಕೂಡ ಹಾಕ್ಕೊಳ್ಬೋದು. ನಾವಿಲ್ಲಿ ಖಾರದ ಪುಡಿನ ಯೂಸ್ ಮಾಡ್ಕೊಳ್ತಾ ಇದ್ದೀವಿ. ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿ ಎಲ್ಲದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ ಸಪ್ರೇಟಾಗಿ ಬೇಯಿಸಿಟ್ಕೊಂಡಿದ್ವಲ್ಲ ಹಾಗಲಕಾಯಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು ಚೆನ್ನಾಗಿ. ಈಗ ಹುಣಸೆ ಹಣ್ಣನ್ನು ನೆನೆ ಹಾಕ್ಕೊಂಡಿದ್ವಿ, ಒಂದು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣಿನಷ್ಟು ಗಾತ್ರದ ಹುಣಸೆ ಹಣ್ಣನ್ನು ನೆನೆಸಿ ರಸ ತೆಗೆದು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ಹುಣಸೆಹಣ್ಣಿನ ಜೊತೆಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಇದನ್ನು. ಮತ್ತು ಇದಕ್ಕೆ ನೀರು ಹಾಕ್ಕೊಳ್ಳೋ ಅಂಥ ಅವಶ್ಯಕತೆ ಏನೂ ಇರೋಲ್ಲ. ಹುಣಸೆ ಹುಳಿನಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಗ್ರೇವಿ ಥರ ಬೇಕು ಅಂತಂದರೆ ನೀವು ನೀರು ಹಾಕ್ಕೊಳ್ಬೋದು. ಇಲ್ಲಿ ಒಂದು ಸ್ಪೂನಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಹುಣಸೆಹಣ್ಣು ಬೆಲ್ಲ ಎರಡೂ ಮಿಕ್ಸ್ ಆದರೆ ಹಾಗಲಕಾಯಿ ಪಲ್ಯ ಸ್ವಲ್ಪನೂ ಕಹಿ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇಲ್ಲಿ ಒಂದಿಷ್ಟು ಹುರ್ಗಾಳು ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಖಾರದ ಪುಡಿ. ನೀವು ಹಸಿರು ಮೆಣಸಿನ್ಕಾಯಿ ಹಾಕಿದರೆ ಖಾರದ ಪುಡಿ ಹಾಕುವಂಥ ಅವಶ್ಯಕತೆ ಇಲ್ಲ. ಇಷ್ಟೇ ನೋಡಿ, ಚೆನ್ನಾಗಿ ಕುದಿಸ್ಕೊಳ್ಬೇಕು. ತಿಂಡಿ ಎಲ್ಲ ತಿಂದು ಪ್ರಿಯಾಂಶ್ಗೆ ಕೂಡ ತಿಂಡಿನ ತಿನ್ನಿಸಿ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಇಲ್ಲಿ ಅವ್ರ ಅಜ್ಜಿ ಮಕ್ಕಳಿಬ್ರು ಮಲಗಿಸ್ಕೊಂಡು ಆಟ ಆಡ್ತಿದ್ದಾರೆ ನೋಡಿ. ಖುಷಿ ಅಂತೂ ತುಂಬ ಗಲಾಟೆ ಮಾಡೋದೇ ಇಲ್ಲ. ಅವಳು ಆರಾಮಾಗಿ ಅವಳ ಪಾಡಿಗೆ ಅವಳು ಇರ್ತಾಳೆ, ಯಾರಾದರೂ ಅಲ್ಲಿ ಇರಬೇಕು ಅಷ್ಟೇ. ಹೊಟ್ಟೆ ಹಸ್ದಾಗ ಅಳ್ತಾಳೆ, ಮತ್ತು ಅವಳಿಗೇನಾದರೂ ಬೇಜಾರಾದರೆ ಯಾರ ಹತ್ರ ಕೂಡ ಇರೋದಿಲ್ಲ. ಅವಳಳ ಟೈಮ್ನಲ್ಲಿ ನಾನೇ ಬೇಕು ಅಂತ ಕೇಳ್ತಾಳೆ ಅಷ್ಟೇ. ಇದ್ದಂತೆ ಯಾರಾದರೂ ಆಟ ಆಡಿಸ್ಲಿ, ಆಟ ಆಡ್ತಾ ಇರ್ತಾಳೆ. ಕೆಲವೊಂದು ಸಲ ಅಷ್ಟೇ ನನ್ನನ್ನು ಕೇಳೋವಂಥದ್ದು. ಹೊಟ್ಟೆ ತುಂಬ ಹಾಲು ಕುಡಿದ್ರೆ ಆರಾಮಾಗಿ ಮಲ್ಕೊಂಡು ಆಟ ಆಡ್ತಾ ಇರ್ತಾಳೆ. ಇಲ್ಲಿ ಅವಳಿಗೆ ಒಂದು ಸಿರಪನ್ನು ಹಾಕೋದಕ್ಕೆ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾಳೆ. ಯಾವುದಪ್ಪ ಅಂದರೆ ಕ್ಯಾಲ್ಶಿಯಂ syrup. ಬೇರೆ ಎಲ್ಲವುದೂ ಅಷ್ಟೇ, ಅವಳು ಜಿಂಕೋವಿಟ್ ಆಗಿರ್ಬೋದು, ಟೊನಫೆರನು ಯಾವುದನ್ನು ಕೂಡ ಕುಡಿಯೋದಿಲ್ಲ. ವಿಟಮಿನ್ ಡಿನೂ ಕೂಡ ಅಷ್ಟೇ, ಅದನ್ನಿದ್ದಿದ್ದು ಕುಡಿಯೋದಿಲ್ಲ. 1 ml ಹಾಕೋದಕ್ಕೆ ನಾನು 4 ಸಲ ಹಾಕ್ತೀನಿ, 0.2 0.2 ಅಷ್ಟು ಆ ಥರ ಹಾಕ್ಕೊಳ್ತೀನಿ. ಸ್ವಲ್ಪ ಸ್ವಲ್ಪನೇ ಡ್ರಾಪ್ ಬೈ ಡ್ರಾಪು ಹಾಕ್ತಾ ಹೋಗ್ತೀನಿ ಅದನ್ನು. ಅಷ್ಟು ಅಳ್ತಾ ಇರ್ತಾಳೆ, ಇಲ್ಲ ಅಂತಂದರೆ ಎಲ್ಲದು ಬಾಯಲ್ಲೇ ಇಟ್ಕೊಂಡಿರ್ತಾಳೆ, ಕುಡಿಯೋದೇ ಇಲ್ಲ ಏನು ಮಾಡಿದ್ರು. ಇದು ಕ್ಯಾಲ್ಶಿಯಂ syrup ಅಂತೂ ಹಾಕೇ ಇರಲಿಲ್ಲ. ಆಲ್ಮೋಸ್ಟು 1.5 ತಿಂಗಳಿಂದ ಸ್ಟಾಪ್ ಮಾಡಿದ್ದೆ. ಯಾವುದೇ ಥರ ಹಾಕಿದ್ರೂ ವಾಮಿಟ್ ಮಾಡ್ಕೊಳ್ತಾ ಇದ್ಲು. ಡಾಕ್ಟರ್ನ ಕೇಳಿದೆ, ಅವರು ಹಾಕಿದ್ರೇ ತುಂಬ ಒಳ್ಳೆಯದು, ಏನಾದರೂ ಟ್ರೈ ಮಾಡಿ ಹಾಕಿ, ಮಿಸ್ ಮಾಡಬೇಡಿ ಅಂತ ಹೇಳಿದ್ರು. ಬ್ರೀಸ್ಟ್ ಮಿಲ್ಕ್ ಜೊತೆ ಮಿಕ್ಸ್ ಮಾಡಿ ಹಾಕಿಂದರು, ಅದನ್ನು ಕೂಡ ಟ್ರೈ ಮಾಡಿದೆ. ಅದು ಇದ್ದಿದ್ದೂ ಕುಡಿತಾ ಇರಲಿಲ್ಲ, ಒಂದೇ ಸಲಕ್ಕೆ ವಾಂತಿ ಮಾಡ್ತಾಯಿದ್ಲು. ಸೊ ಅದಕ್ಕೆ ಇವಾಗ ಫೀಡ್ ಮಾಡಿಸಿದ ಮೇಲೆ ಏನು ಸಿರಪ್ನ ಹಾಕ್ತಾಯಿದ್ದೆ ಅದನ್ನು ಚೇಂಜ್ ಮಾಡ್ಕೊಂಡಿದ್ದೀನಿ. ಹೊಟ್ಟೆ ಯಾವಾಗ ಹಸ್ತಿರುತ್ತೆ ಅವಳಿಗೆ ಆ ಟೈಮ್ನಲ್ಲಿ ಈ ಕ್ಯಾಲ್ಶಿಯಂ ಸಿರಪ್ನ ಹಾಕ್ತಾಯಿದ್ದೀನಿ. ನೋಡಿ, ನನ್ನ ಮಗ ತೊಗೊಂಡು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ ಅದನ್ನು. ಅವನು ಯಾವುದಾದ್ರೂ syrup ಕೊಡಲಿ, ಅದು ಎಷ್ಟೇ ಕಹಿ ಇರಲಿ, ಅವ್ನು ಬೇಡ ಅಂತ ಹೇಳೋದೇ ಇಲ್ಲ. ಆ ರೀತಿ ಕುಡಿತಾ ಇರ್ತಾನೆ. ಅವಳಿಗೆ ಹಾಕುವಂಥ ಸಿರಪ್ನು ಕೂಡ ಅಷ್ಟೇ, ನನಗೂ ಕುಡಿ ಕುಡಿ ಅಂತ ಹೇಳಿ ಬರ್ತಾನೆ. ಅವಳಿಗೆ syrup ಎಲ್ಲ ಹಾಕಿ ಮತ್ತೆ ಸಮಾಧಾನ ಮಾಡಬೇಕು. ಈ ಟೈಮಲ್ಲಿ ಅವಳು ಅಜ್ಜಿ ಹತ್ರ ಆಗಲಿ ಯಾರ ಹತ್ರ ಕೂಡ ಹೋಗೋದಿಲ್ಲ.
ನಾನೇ ಎತ್ಕೊಳ್ಬೇಕು. ಯಾವ ರೀತಿ ಗುರ್ತಿಡಿತಾಳೆ ಅಂತಂದರೆ ನನ್ನ ವಾಯ್ಸು ಮತ್ತು ನನ್ನ ಟಚ್ಚು ಫೀಲ್ ಆಗುತ್ತೆ ಅವಳಿಗೆ. ನಾನು ಎತ್ಕೊಂಡ್ರೆ ಸಮಾಧಾನ ಆಗ್ತಾಳೆ, ಇಲ್ಲ ನಾನು ಮಾತಾಡಿದ್ರೆ ಸಮಾಧಾನ ಆಗ್ತಾಳೆ. ಬೇರೆ ಯಾರೇ ಆದ್ರೂ ಎತ್ಕೊಂಡ್ರೂ ಕೂಡ ಸುಮ್ಮನೆ ಆಗೋದೇ ಇಲ್ಲ ಅವಳು, ಅಷ್ಟು ಹಠ ಮಾಡ್ತಿರ್ತಾಳೆ. ಇದು 3 ತಿಂಗಳಿಂದನೇ ಅವಳು ನನ್ನನ್ನು ಗುರ್ತಿಡಿತಿದ್ದಾಳೆ. ಪಕ್ಕದಲ್ಲಿ ಯಾರಾದರೂ ಎತ್ಕೊಂಡಿದ್ದಾಗ ಅವ್ರ ಪಕ್ಕ ಹೋಗ್ಬಿಟ್ಟು ಕಿವಿ ಹತ್ರ ಏನಾದರೂ ನಾನು ಅಮ್ಮ ಅಂತ ಹೇಳಿದ್ರೆ ಕೂಡ ಅಷ್ಟೇ, ಹಾಗೆ ಸುಮ್ಮನಾಗ್ತಾಳೆ ಸ್ವಲ್ಪ ಹೊತ್ತು, ಮತ್ತೆ ಮತ್ತೆ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇಲ್ಲಿ ಪಾಪುದು ಹ್ಯಾಂಡ್ದು ಒಂದು ಪ್ರಿಂಟ್ ತೊಗೊಳ್ತಾ ಇದ್ದೀನಿ. ಇದು ಯಾವ ಥರ ಅಂದರೆ ಫಸ್ಟು ನನ್ನ ಹಸ್ಬೆಂಡು ಮತ್ತು ನನ್ನ ಹ್ಯಾಂಡು ಮತ್ತು ನನ್ನ ಪಾಪುದು ಎಲ್ಲರೂ ಕೂಡ ಈ ರೀತಿಯಾಗಿ ಪ್ರಿಂಟನ್ನು ತೊಗೊಂಡಿದ್ದೆ. ಇದನ್ನು ಇದೇ ಥರನೇ ನಾನು ಫ್ರೇಮ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಈ ಪೇಪರ್ನಲ್ಲಿ ನಾವು ಗ್ಲಾಸ್ ಫ್ರೇಮ ಮಾಡಿಸಿದ್ರೆ ತುಂಬ ಬೇಗ ಹಾಳಾಗುತ್ತೆ ಅದೆಲ್ಲ. ಇದನ್ನು ಫೋಟೋ ಯಾವಾಗಾದರೂ ಒಂದು ಫಂಕ್ಷನಲ್ಲಿ ಕ್ಯಾಮ್ರಾನಲ್ಲಿ ಫೋಟೋನ ತೆಗೆಸಿ ಅದನ್ನು ಪ್ರಿಂಟ್ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ಆಲ್ಬಮಿಗೆ ಸೇರಿಸಿದ್ರೂ ಓಕೆ, ಆ ಥರ ಅಂದ್ಕೊಂಡಿದ್ದೀನಿ. ಪೇಪರ್ನ ಯಾರಾದರೂ ಈ ಥರ ಏನಾದರೂ ಐಡಿಯಾ ಇದ್ದರೆ ಪೇಪರ್ನ ನೀವು ಹಾಕ್ಸೋದಕ್ಕೆ ಹೋಗಬೇಡಿ ಫ್ರೇಮಿಗೆ, ಗ್ಲಾಸ್ ಹಾಕಿಸ್ಬಿಟ್ಟು ಆ ಥರ ಎಲ್ಲ ಹಾಕ್ಸೋದು, ಅದು ತುಂಬ ಬೇಗ ಹಾಳಾಗುತ್ತೆ. ಹಾಗೆ ಪಾಪುದು ಫುಟ್ ಪ್ರಿಂಟ್ ಕೂಡ ನಾನು ತೊಗೊಂಡಿದ್ದೀನಿ. ಅದು ಇಂಕ್ ಪ್ಯಾಡ್ ಬರುತ್ತಲ್ಲ, ಆ ಇಂಕ್ ಪ್ಯಾಡ್ನಲ್ಲಿ ನಾನು ತೊಗೊಂಡಿರೋವಂಥದ್ದು. ಅದನ್ನು ಕೂಡ ಅಷ್ಟೇ ಕ್ಯಾಮ್ರಾನಲ್ಲಿ ನಾವು ಯಾವಾಗಾದರೂ ಫೋಟೋಶೂಟ್ ಏನಾದರೂ ಮಾಡಿಸುವಾಗ ಫೋಟೋಸ್ನ ತೆಗೆಸಿ ಅದನ್ನು ಆಲ್ಬಮ್ಗೆ ಹಾಕ್ಸೋಣ ಅಥವಾ ಫ್ರೇಮ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಏನು ಬೇಬಿದು ಪ್ರೇಯಾಂಶ್ದು ಫೂಟು ಮತ್ತು ಹ್ಯಾಂಡ್ಸು ಎಲ್ಲದನ್ನು ಕ್ಯಾಸ್ಟಿಂಗ್ ಮಾಡಿಸಿದ್ದೆ, ಅದಂತೂ ಇವಳು ಮಾಡಿಸ್ಕೊಳ್ಳೇ ಇಲ್ಲ. 750 ರುಪೀಸ್ ಏನೋ ಒಂದು ಕಿಟ್ನ ತರಿಸಿದ್ದೆ. ಕಾಲಿಂದು ಮಾಡಿಸ್ಕೊಂಡ್ಲಿಲ್ಲ, ಕೈಯಿಂದು ಮಾಡಿಸ್ಕೊಂಡ್ಲಿಲ್ಲ, ಎಲ್ಲದನ್ನು ಕೂಡ ಹಾಳು ಮಾಡಿದ್ಲು, ವೇಸ್ಟ್ ಆಯಿತು ಅದು. ಬಟ್ ನನಗೆ ಅದು ತುಂಬಾ ಇಷ್ಟ, ಅದೊಂಥರ ಮೆಮೊರಿ ಚೆನ್ನಾಗಿರುತ್ತೆ ಮಕ್ಳದ್ದು ಕಾಲು ಕೈ ಎಲ್ಲ ಆಮೇಲೆ ನೋಡೋದಕ್ಕೆ ಅಂತ ಹೇಳಿ ಮತ್ತೆ ಒಂದು ಕಿಟ್ನ ಆರ್ಡರ್ ಮಾಡಿದ್ದೀನಿ. ಬಟ್ ಅವಳಿಗೆ ಇನ್ನೂ ಒಂದು ತಿಂಗಳು ಒಂದು ಲೇಟಾದ್ರೂ ಪರವಾಗಿಲ್ಲ, ನಿಧಾನಕ್ಕೆ ಅವಳು ಸಮಾಧಾನಕ್ಕೆ ಇದ್ದಾಗಲೇ ಮಾಡ್ಕೊಳ್ಳೋಣ ಯಾವಾಗಾದರೂ ನೋಡಿ, ತುಂಬ ಡೀಪ್ ಸ್ಲೀಪ್ಗೆ ಹೋದಾಗ ಅಂತ ಹೇಳಿ ಅಂದ್ಕೊಂಡು ಹಾಗೇ ಇರಿಸಿದ್ದೀನಿ. ಇದು ಪ್ರಿಯಾಂಶ್ನ ನೋಡೋದಕ್ಕೆ ನನ್ನ ಹಸ್ಬೆಂಡ್ ಬಂದಿದ್ದರು. ಹೇಳೇ ಇರಲಿಲ್ಲ, ಸಡನ್ನಾಗಿ ಎಂಟ್ರಿ ಕೊಟ್ಟರು. ಸೊ ತುಂಬಾ ಫ್ರೂಟ್ಸ್ನೆಲ್ಲ ತೊಗೊಂಡು ಬಂದಿದ್ದರು. ಅದನ್ನೆಲ್ಲ ಸಪ್ರೇಟಾಗಿ ಎತ್ತಿಡ್ತಾ ಇದ್ದೆ ಒಂದು ಬುಟ್ಟಿನಲ್ಲೆಲ್ಲ ಹಾಕಿ. ಕಲ್ಲಂಗಡಿ ಹಣ್ಣು, ಕಿವಿ ಹಣ್ಣು, ಕರ್ಬೂಜ, ದಾಳಿಂಬೆ, ಸೇಬು, ಕಿತ್ತಳೆ ಹಣ್ಣು, ಬನಾನಾ, ದ್ರಾಕ್ಷಿ ಎಲ್ಲದನ್ನು ಕೂಡ ತಂದಿದ್ದರು. ಅವನಿಗೆ ಇದರಲ್ಲಿ ಫೇವ್ರೇಟ್ ಅಂತಂದರೆ ಕಿವಿ ಹಣ್ಣು. ಕಿವಿ ಹಣ್ಣು ಯಾವಾಗಾದರೂ ಕೊಡಲಿ, ಎಷ್ಟಾದರೂ ಕೊಡಲಿ, ತಿಂತಾನೆ ಇರ್ತಾನೆ. ತುಂಬ ಕಾಯಾಗಿರಬಾರ್ದು ಅಷ್ಟೇ. ಕಾಯಿ ಅಂದರೆ ಹುಳಿ ಹುಳಿ ಟೇಸ್ಟು ತುಂಬ ಜಾಸ್ತಿ ಬರ್ತಾ ಇರುತ್ತಲ್ಲ, ಹಾಗಾಗಿ ತಿನ್ನೋದಿಲ್ಲ. ಚೆನ್ನಾಗಿ ಹಣ್ಣಾಗಿದ್ದರೆ ಅಂತೂ ಎಷ್ಟಾದರೂ ಕೊಡಲಿ ಕಿವಿ ಹಣ್ಣನ್ನು ತುಂಬ ಇಷ್ಟಪಟ್ಟು ತಿಂತಾನೆ. ಹಾಗೆ ಕರ್ಬೂಜನೂ ಕೂಡ ಅಷ್ಟೇ, ಕರ್ಬೂಜನ ಹಾಗೆ ತಿನ್ನೋದಕ್ಕೆ ಇಷ್ಟಪಡಲ್ಲ, ಜ್ಯೂಸ್ ಮಾಡಿಕೊಟ್ರೆ ಕುಡಿತಾನೆ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thanks for watching.